ಎಲ್ಲರಿಗೂ ನಮಸ್ಕಾರ. ಅಕ್ಕಮ್ಮ ಅಡುಗೆ ಮನೆಗೆ ಸ್ವಾಗತ. ಇವತ್ತಿನ recipe sambar powder. Sambar powder ಮಾಡೋದು ಹೇಗೆ ನೋಡೋಣ ಬನ್ನಿ. 21 ಪದಾರ್ಥಗಳನ್ನು ಬಳಸ್ಕೊಂಡು ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಸಾಂಬಾರು ಪೌಡರು. ನೋಡಿ, ನಾನು 1 kg ಕೊತ್ತಂಬರಿ ಕಾಳನ್ನು ತೊಗೊಂಡಿದ್ದೀನಿ. 1 kg ಕೊತ್ತಂಬರಿ ಕಾಳಿಗೆ ನಾನು ಇಷ್ಟು ಪದಾರ್ಥಗಳನ್ನು ತೊಗೊಂಡಿದ್ದೀನಿ. ಒಂದು 200 ಗ್ರಾಮು ಅರಿಶಿನ ಇದೆ, 200 ಗ್ರಾಮ್ ಅರಿಶಿನ. ಇದು ಹುರಿಯುವಾಗ ಸ್ವಲ್ಪ ಸೀಯುತ್ತೆ ಅಂತಂದೇಳಿ ಪುಡಿನೇ ಬೇರೆ ಮಾಡಿದ್ದೀನಿ. ನಂತರ ತುಂಡು ಸ್ವಲ್ಪ ತುಂಡು ತುಂಡಿದ್ದವನ್ನು ಬೇರೆ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಇದು ಪುಡಿ, ಇದು ಸ್ವಲ್ಪ ಸ್ವಲ್ಪ ನುಚ್ಚಾಗಿರೋದು, ಇದು ಸ್ವಲ್ಪ ಅದಕ್ಕಿಂತ ಸ್ವಲ್ಪ ದೊಡ್ಡ ನುಚ್ಚು. ಇಷ್ಟು ಮಾಡಿಕೊಂಡು ಬೇರೆ ಬೇರೆ ಇಟ್ಕೊಂಡ್ರೆ ನಾವು ಹುರಿಯುವಾಗ ಸಿಯೋಲ್ಲ. ಆಮೇಲೆ 300 ಗ್ರಾಮು ಜೀರಿಗೆ ತೊಗೊಂಡಿದ್ದೀನಿ, 200 ಗ್ರಾಮು ಕಡಲೆಕಾಳು, 150 ಗ್ರಾಮು ಹೆಸರುಬೇಳೆ ತೊಗೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಕಲ್ಲುವು, ಒಂದು SSP ಇಂಗು, ಆಮೇಲೆ 50 ಗ್ರಾಮು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಜಾಸ್ತಿ ತೊಗೋಬಾರ್ದು, ಉದ್ದಿನಬೇಳೆ ಸ್ವಲ್ಪ ತೊಗೊಂಡ್ರೆ ಸಾಕು. ಒಂದು 50 ಗ್ರಾಮು ಕಸಗಸಿ ತೊಗೊಂಡಿದ್ದೀನಿ, ಒಂದು 50 ಗ್ರಾಮು ಮೆಂತೆ, ಒಂದು 50 ಗ್ರಾಮು ಮೆಣಸಿನಕಾಳು, ಒಂದು 50 ಗ್ರಾಮು ಚಕ್ಕೆ, ಲವಂಗ ಒಂದು 50 ಗ್ರಾಮ್ ತೊಗೊಂಡಿದ್ದೀನಿ, ಚಕ್ರ ಮೊಗ್ಗು ಒಂದು 3-4 ತೊಗೊಂಡಿದ್ದೀನಿ. ಆಮೇಲೆ ಬಾಳೆಕಾಯಿ ಒಂದು 7-8 ತೊಗೊಂಡಿದ್ದೀನಿ. ಉಪ್ಪನ್ನು ನಾವು ಹುರಿದು ಹಾಕ್ಕೊಂಡ್ರೆ ಸಾಂಬಾರು ಪುಡಿ ಬೇಗ ಹಾಳಾಗೋದಿಲ್ಲ, ಅದಕ್ಕೋಸ್ಕರ ನಾವು ಉಪ್ಪನ್ನು ತೊಗೊಂಡಿದ್ದೀವಿ. ಸಾಸಿವೆ ಒಂದು 50 ಗ್ರಾಮು ತೊಗೊಂಡಿದ್ದೀನಿ. ಮಾರಾಟ ಮೊಗ್ಗು ಒಂದು 50 ಗ್ರಾಮ್ ಇದೆ. ಆಮೇಲೆ ಪತ್ರೆನೂ ತೊಗೊಂಡಿದ್ದೀನಿ. ಏಲಕ್ಕಿ ಒಂದು 20-25 ತೊಗೊಂಡಿದ್ದೀನಿ. ಕರಿಬೇವು, ಇದು ಜವಾರಿ ಕರಿಬೇವು, ಜವಾರಿ ಕರಿಬೇವು ಒಂದು 5 ರೂಪಾಯಿದ್ದು ತೊಗೋಬೇಕು. ಜವಾರಿ ಕರಿಬೇವಿದ್ದರೆ ಘಮ ಘಮ ಅನ್ನುತ್ತೆ. ಇಷ್ಟು ಪದಾರ್ಥಗಳನ್ನು ನಾವು ಬಳಸಿ ಮಾಡ್ಕೋಬೇಕು. ಈಗ ಹುರ್ಕೊಳ್ಳೋಣ ಬನ್ನಿ. ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ ನೋಡಿ. ಇಷ್ಟಿಷ್ಟು ಹಾಕ್ಕೊಂಡು ನಾವು ನೀಟಾಗಿ ಹುರ್ಕೋಬೇಕು. ಕೆಂಪು ಹತ್ತಂಗೆ ಹುರಿದ್ರೆ ಸಾಂಬಾರು ಪುಡಿ ಬೇಗ ಹಾಳಾಗೋದಿಲ್ಲ.
ನೋಡಿ, ಈ ರೀತಿ ನಾವು ಕೆಂಪತ್ತಂಗೆ ಹುರಿಬೇಕು. ತೋರಿಸು ಸ್ವಲ್ಪ ಅವ್ರಿಗೆ. ನೋಡಿ, ಈ ರೀತಿ ಕೆಂಪು ಮುಡಿ ಬರಬೇಕು, ಸೀಸಬಾರ್ದು. ಸೀಸಿದರೆ ಸಾಂಬಾರು ಪುಡಿ ರುಚಿಯಾಗಿ ಇರೋದಿಲ್ಲ, ಸೀಕ್ ವಾಸನೆ ಬರುತ್ತೆ. ನೋಡಿ, ಈ ಥರ ಆಗಿದೆ. ಇವಾಗ ಹಾಕೋದಕ್ಕೆ ಹಾಕು, ಬಟ್ಟೆ ತೊಗೊಂಡು ಹಾಕು. ಒಂದು ಪೇಪರ್ ಮೇಲೆ ಹಾಕ್ಕೋಬೇಕು, ಇಲ್ಲ ಅಂದರೆ ಐತೆ ನೀರು. ಇಲ್ಲ, ಪೇಪರ್ ಮೇಲೆ ಹಾಕ್ಕೊಂಡ್ರೆ ನೀರು ಒಡೆಯಲ್ಲ. ನೋಡಿ, ಈ ರೀತಿ ಕೆಂಪಗೆ ಹುರ್ಕೋಬೇಕು.
ಹಾಕಿ CSK.
ತೆಗಿ ಪಟ ಆಯಿತು. ನೋಡಿ, ಇವಾಗ ಆಗಿದೆ ಇದು, ತಕ್ಕೊಳ್ಳೋಣ. ಹಿಂಗೆ ಹಿಡ್ಕ, ಕೆಳಗೆ ಹಿಡ್ಕ. ನೋಡಿ, ಈಗ 1 kg ಕಾಳು ನಾನು ಹುರ್ಕೊಂಡಿದ್ದೀನಿ. ಇದಕ್ಕೆ ಮತ್ತು ಬೇರೆ ಹುರ್ಕೊಳ್ಳೋಣ. ಇದು ಲವಂಗ ಒಂದು 50 ಗ್ರಾಮ್ ಇದೆ, ಇದನ್ನು ಹುರ್ಕೊಳ್ಳೋಣ. ಈ ರೀತಿ ಹುರ್ಕೋಬೇಕು. ನಂತರ
ಈ ನನ್ನ ನಂಬರಲ್ಲ ಮುದುಕದಲ್ಲೋ
ಚಕ್ರ ಮೊಗ್ಗು ಇದನ್ನು ಜೊತೆಗೆ ಸೇರಿಸ್ಕೊಂಡು ಹುರ್ಕೊಳ್ಳೋಣ. ನೋಡಿ, ಇವಾಗ ಆಗಿದೆ. ಇದನ್ನು ತಕ್ಕೊಳ್ಳೋಣ. ಈಗ ಸೌಟಿಂದನೇ ನಾವು ತಕ್ಕೊತೀವಿ.
ಬಂಗಾರ ತರ್ತೀನಿ ನಿನಗೋಸ್ಕರ.
ಕಲ್ಲುವನ್ನು ನಾವು ಹುರ್ಕೊಳ್ಳೋಣ. ಇಷ್ಟು ಹಾಕಿದರೆ ಸಾಕು ಕಲ್ಲು.
ಬಿಟ್ಬಿಟ್ಟು ರೆಡಿ ಆಗ್ಬ ನಿನಗೆ. ಏನು ಬಾರ್ಲೆ ಅದೇ ಮಗನೇ ಮದುವೆ ಬಗ್ಗೆ ಕ್ಲೀನಾಗಿ ನೋಡು, ಚೆಕ್ ಮಾಡಬೇಕು ಕಸ ಹೋಗಿತ್ತು ಇಲ್ಲೋ.
ನೋಡಿ, ಇವಾಗ ಆಗಿದೆ ಇದು, ತಕ್ಕೊಳ್ಳೋಣ. ಈ ರೀತಿ ಹುರ್ಕೋಬೇಕು.
ಸಣ್ಣರೇನ ಕೆಲಸ ಮಾಡ್ಕೊಳಕ್ ಬರೋದಿಲ್ಲ ಒಂಚೂರು.
ಹೆಲ್ಪ್ ಮಾಡ್ಬೇಕು, ಒಬ್ರಿಗೊಬ್ರು ಹೆಲ್ಪ್ ಮಾಡ್ಬೇಕಪ್ಪ.
ನೋಡಿ, ಚಟಪಟ ಅನ್ನೋ ಹಾಗೆ ನಾವು ಹುರ್ಕೋಬೇಕು.
ಹಾಕ್ಬೋದು, ಹಾಕ್ಬಾರ್ದು.
ಆಗಿದೆ, ಇವಾಗ ತಕ್ಕೊಳ್ಳೋಣ. ಉದ್ದಿನಬೇಳೆ ಹಾಕ್ಕೊಳ್ಳೋಣ. ಇದು ಒಂದು 50 ಗ್ರಾಮ್ ಇದೆ ಉದ್ದಿನಬೇಳೆ. ನೋಡಿ, ಇವಾಗ ಆಗಿದೆ ಇದು. ತೆಗಿಯೋಣ ಇವಾಗ.
ಒಂದ್ ಕಡೆ ಕಾಣಿಸೋದು.
ಹಾಂ, ಚೆಲ್ಲ.
ನಾವು ಉಪ್ಪನ್ನು ತೊಗೊಂಡಿದ್ವಲ್ಲ, ಈ ಉಪ್ಪನ್ನು ನಾವು ಹುರ್ಕೊಂಡು ಹಾಕೋಬೇಕು.
ಚೆಲ್ಲ ಡಸ್ಟ್ಬಿನ್ಗೆ ಹಾಕು.
ಇದಾಗಿದೆ, ಇವಾಗ ತೆಗಿತಾ ಇದ್ದೀನಿ. ಈ ಅರ್ಶಿಣನ ತೊಗೊಂಡಿದ್ವಲ್ಲ, ಇದನ್ನೇ ಒಂದು ಸರಿ ಹುರ್ಕೊಳ್ಳೋಣ. ಯಾಕಂದರೆ ಅಷ್ಟು ಒಂದೇ ಸರಿಗೆ ಹಾಕ್ಬಿಟ್ರೆ ಅದು ಪುಡಿ ಇದ್ದದ್ದು ಸೀದ್ಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಸಣ್ಣ ತುಂಡು ಮಾಡಿದ್ವಲ್ಲ, ಅದನ್ನು ಫಸ್ಟಿಗೆ ಹಾಕೊಳ್ಳೋಣ.
ಬಾ ಮುರಿ ಬಾ.
ಇದೇ ಡ್ರೆಸ್ ಬರ್ಲ.
ನಡೀಲಿ ಬಾರ್ಲೆ. ಮುರಿ ಮುರಿ ಮುರಿ. ಕಣ್ಣಲ್ಲಿ.
ನೋಡಿ, ಇವಾಗ ಆಗಿದೆ ಇದು. ತಕ್ಕೊಳ್ಳೋಣ ನಾವು.
ಬಾರ ಮುರಿ ಬಾರ.
ಇದು ಚಕ್ಕೆ ಇದೆಯಲ್ಲ, ಈಗ ತುಂಡು ತುಂಡು ಮಾಡಿಕೊಂಡು ನಾವು ಹುರ್ಕೋಬೇಕು.
ಏ ಸಿದ್ಧ, ಅವ್ನು ಇಲ್ಲೇ ಈ ತನಕ ಶಾಲೆ.
ನೋಡಿ, ಇದು ಆಗಿದೆ. ಇವಾಗ ತಕ್ಕೊಳ್ಳೋಣ. ಈ ಪುಡಿ ಅರಿಶಿನ ಐತಲ್ಲ, ಇದನ್ನು ನಾನು ಬೇರೆ ಹುರ್ಕೊಳ್ತಾ ಇದ್ದೀನಿ. ಎಲ್ಲ ಒಂದೇ ಸರಿಗೆ ಹಾಕಿಬಿಟ್ರೆ ಪೌಡ್ರ್ ಅರಿಶಿನ, ಆಮೇಲೆ ಈ ಥರ ಸಣ್ಣ ಚಿಕ್ಕ ಚಿಕ್ಕ ಅರಿಶಿನ ಅದೆಲ್ಲ ಸೀದ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಬೇರೆ ಹುರ್ಕೊತಾ ಇದ್ದೀನಿ. ನೋಡಿ, ಇವಾಗ ಆಗಿದೆ. ಈ ರೀತಿ ಹುರ್ಕೋಬೇಕು. ಆಗಿದೆ, ಇವಾಗ ತಕ್ಕೊಳ್ಳೋಣ. ನೋಡಿ, ನಾವು ಹಿಂಗನ್ನು ಅದು SP ಹಿಂಗು, ಅದು SSP ಹಿಂಗು. ಹಿಂಗನ್ನು ನಾವು ಹುರ್ಕೊಂಡು ಹಾಕ್ಕೊಳೋದ್ರಿಂದ ಘಮ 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 ವಾಸನೆ ಬರುತ್ತೆ.
ಇಲ್ಲ.
ನೋಡಿ, ಹುರಿತಾ ಹುರಿತಾ ಘಮ ವಾಸನೆ ಬರುತ್ತೆ. ಈಗ ಘಮ ಘಮ ಅಂತ ಇದೆ, ಇದನ್ನು ತಕ್ಕೊಳ್ಳೋಣ.
ಕರೆಂಟ್ ಹೋತು.
ನೋಡಿ ನೋಡಿ, ಎಲ್ಲ ಪದಾರ್ಥಗಳನ್ನು ನಾನು ಹುರ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ.
ಎಲ್ಲ ನಿಮ್ಮ ಮನೆಗೆ
ಈಗ ಕರಿಬೇವನ್ನು ಕೂಡ ಹಾಕ್ಕೊತೀನಿ.
ಅದು ಯಾರು ಬೇರೆ ಬಂದ್ರು
ಇದನ್ನು ನಾವು ಮಿಕ್ಸ್ ಮಾಡ್ಕೊಳ್ಳೋಣ.
ದೊಡ್ಡ ಜಗಳ ಆಗಲಿ ಅಂತಾನೆ ಬೇಕಂತಾನೆ ಬಾಯಿ ಮಾಡಿದ್ರು.
ಇಲ್ಲೆಲ್ಲ ಹಿಂಗೆ ಮಿಕ್ಸ್ ಮಾಡ್ಕೊಂಡು ನಾವು ಜೀನಿಗೆ ಹಾಕ್ಸ್ಕೊಂಬರ್ಬೇಕು.
ಸುಮ್ಮನೆ ಜಗಳ ಆಡ್ತೀವಿ ಒಬ್ರಿಗೊಬ್ರು, ಸುಮ್ಮನೆ ಇರ್ರಿ ಅಂತಂದ್ರೆ ಕೇಳಂಗಿಲ್ಲ.
ನೋಡಿ, ಈ ಥರ ಮಿಕ್ಸ್ ಮಾಡಿಕೊಂಡು ನಾವು
ನಾನು ಅದನ್ನ ದಬಾಯಿಸಿ ಸುಯಿ ಬರ್ತೀನಿ.
ಜೀನಿಗೆ ಹಾಕ್ಸ್ಕೊಂಡು ಬರ್ತೀನಿ.
ಆದ್ರೂ ಸುದರ್ಶನ ಎಷ್ಟು ಗಲಾಟೆ ತಪ್ಪು.
ನೋಡಿ, ಇವಾಗ ಸಾಂಬಾರು ಪುಡಿ ಜೀನಿಗೆ ಹಾಕ್ಸ್ಕೊಂಡು ಬಂದಿದ್ದೀನಿ. ಎಷ್ಟಾಗಿದೆ ಅದು 2 kg ಆಗಿದೆ. ಎಲ್ಲ ಪದಾರ್ಥಗಳು ಹಾಕೋದಕ್ಕೆ 2 kg ಆಗಿದೆ. ಇದನ್ನು ಮಿಕ್ಸ್ ಮಾಡೋಣ. ಒಂದು ಡಬ್ಬಿಗೆ ಹಾಕಿ ಮಿಕ್ಸ್ ಮಾಡಿ ನಾವು ಡಬ್ಬೆ ತುಂಬಿ ಇಟ್ಕೋಬೇಕು. ನೋಡಿ, ಇವಾಗ ಸುರುತಾ ಇದ್ದೀವಿ ಒಂದು ಡಬ್ಬಿಗೆ.
ಅದನ್ನು ತುರುವಿ ಮಿಕ್ಸ್ ಮಾಡ್ಬೇಕು ನಾವು. ಈ ಥರ ಮಿಕ್ಸ್ ಮಾಡಿಕೊಂಡು ನಾವು ಡಬ್ಬಿಗೆ ಹಾಕ್ಕೊಂಡು ಇಟ್ಕೋಬೇಕು. ನಾನು ತೋರಿಸಿದ ರೀತಿಯಲ್ಲಿ ನೀವು ಮಾಡಿ ನೋಡಿ. ಚೆನ್ನಾಗಿ ಬಂದರೆ ಕಮೆಂಟ್ ಹಾಕಿ ಹೇಗೆ ಬಂದಿದೆ ಅಂತ. ನೋಡಿ, ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ ಹೇಗೆ ಬಂದಿದೆ ಅಂತ. ಧನ್ಯವಾದಗಳು.